ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಶಾರ್ಟ್ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಪ್ರೀವಿಯಸ್ ವ್ಲಾಗಲ್ಲಿ Silver Scheme ಬಗ್ಗೆ ಹೇಳಿದ್ದೆ. ಸೊ ಗೊತ್ತಿರಲಿಲ್ಲ ನನಗೆ, ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಸೊ ಒಂದೇ ಒಂದು ವಿಡಿಯೋಲಿ ಅಷ್ಟು response ಬರುತ್ತೆ ಅಂತ ತುಂಬ ಜನ ಕಾಂಟ್ಯಾಕ್ಟ್ ಮಾಡಿದ್ದೀರಾ, ಎನ್ಕ್ವೈರೀಸ್ ಮಾಡಿದ್ದೀರಾ, ಜಾಯಿನ್ ಆಗಿದ್ದೀರಾ. So thank you so much. ಅಷ್ಟೊಂದು ಅಂದರೆ ಇವಾಗ Silver Scheme ಅಂದ್ರೇ ಅದು ಮಂತ್ಲಿ ಇನ್ವೆಸ್ಟ್ಮೆಂಟ್ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ನನ್ನ ನಂಬಿ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂದರೆ ಇದು ನಿಜವಾಗ್ಲೂ ನನಗೆ ಒಂಥರ ದೊಡ್ಡ ವಿಷಯ ಅನಿಸುತ್ತೆ. ಸೊ ನಾನು ಫಸ್ಟ್ ಆಫ್ ಆಲ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರಿಗೂ ಒಂದು ರೂಪಾಯಿ ನಾನು ಇಟ್ಕೊಳ್ಳಲ್ಲ. ಸೊ ನಾವೇನು ಮೆನ್ಷನ್ ಮಾಡಿರ್ತೀವೋ ಅದ್ರ ಪ್ರಕಾರ ಸ್ಕೀಮ್ನ ಎಂಡ್ ಮಾಡ್ತೀವಿ, ಓಕೆನಾ? ಸೊ ನಾವು ಕೂಡ ಇದು ಐದನೇ ವರ್ಷದ ಸ್ಕೀಮ್ ಆಗಿರುತ್ತೆ. ಪ್ರೀವಿಯಸ್ ಸ್ಕೀಮ್ ಎಂಡ್ ಆದಮೇಲೆ ಇದ್ರದ್ದು ಅಮೌಂಟ್ ಕಲೆಕ್ಟ್ ಮಾಡ್ತೀವಿ ಅಂತ ಈಗ ಆಲ್ರೆಡಿ ತುಂಬ ಜನ ಜಾಯ್ನ್ ಆಗಿರೋರಿಗೆ ಹೇಳಿದ್ದೀನಿ. ಸೊ ಈ ವಿಡಿಯೋ ಯಾಕಪ್ಪ ಅಂದರೆ ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡಿ ಅಂತ ತುಂಬ ಜನ ಕೇಳಿದ್ರಿ. ಸೊ ನಾನೀಗ ಆಲ್ರೆಡಿ ವ್ಲಾಗಲ್ಲಿ ಇತ್ತಲ್ಲ, ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅದರದ್ದೇ ಸಪ್ರೇಟಾಗಿ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ತುಂಬ ಜನ ಕೇಳಿದ್ರಿ. ಸೊ ಎಲ್ಲರಿಗೂ ಟೈಪ್ ಮಾಡಿ ಸೆಂಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಐದನೇ ವರ್ಷದ ವರಮಹಾಲಕ್ಷ್ಮಿಯ ಬೆಳ್ಳಿ ಸ್ಕೀಮ್ ಆಗಿರುತ್ತೆ. ಸೊ ಇದರಲ್ಲಿ ನಾನು ಆನ್ಲೈನಲ್ಲಿ ಈ ವರ್ಷ ಅಷ್ಟೇ ನಾನು ಅನೌನ್ಸ್ ಮಾಡ್ತಾಯಿದ್ದೀನಿ. ಆಫ್ಲೈನಲ್ಲಿ ಸಿಲ್ವರ್ ಎಲ್ಲ ಕೊಟ್ಟಿರೋದು ಈಗ ಆಲ್ರೆಡಿ ವೀಡಿಯೋಸ್ ನೋಡಿರ್ತೀರ. ಸೊ ಸಿಲ್ವರ್ ಅಷ್ಟೇ ಆಫ್ಲೈನಲ್ಲಿ ನಾವು ಅಫೋರ್ಡ್ ಮಾಡಿದ್ವಿ. ಸೊ ವೀಡಿಯೋಸ್ ಎಲ್ಲ ನೀವು ನೋಡಿರ್ತೀರ. ತುಂಬ ಜನ ವೀಡಿಯೋ ನೋಡಿ ಜಾಯ್ನ್ ಆಗಿರೋರು ಇದ್ದೀರಾ. ಸೊ ನಾನು ಪಕ್ಕದಲ್ಲಿ ಪಾಸಿಬಲ್ ನಾನು ನಾವೇನೇನು ಸಿಲ್ವರ್ ಕೊಟ್ಟಿದ್ದೀವಿ ಅದ್ರದ್ದು ವೀಡಿಯೋಸ್ನ ಅಟ್ಯಾಚ್ ಮಾಡ್ತೀನಿ. ಸೊ ಏನಪ್ಪ ಅಂದರೆ ಇದರಲ್ಲಿ ಬೇಸಿಕಲಿ ಫೈವ್ ಹಂಡ್ರೆಡಿಂದ ನೀವು ಇನ್ವೆಸ್ಟ್ ಮಾಡ್ಬೋದು. Five hundred, thousand, two thousand, five thousand, ten ತೌಸಂಡ್ವರೆಗೂ invest ಮಾಡಿರೋರು ಆನ್ಲೈನಲ್ಲಿ ಇನ್ವೆಸ್ಟ್ ಮಾಡಿರೋರೇ ಇದ್ದಾರೆ. ಸೊ ಇದ್ರ ಪ್ರಕಾರ ಪ್ರತಿ ತಿಂಗಳು ಹತ್ತನೇ ತಾರೀಕು ಒಳಗಡೆ ಅಮೌಂಟ್ ಪೇ ಮಾಡಬೇಕು. ನಮ್ಮದು ಎರಡು ಮೂರು ಸ್ಕೀಮ್ ಇರೋದ್ರಿಂದ ಎಲ್ಲದೂ ಮಿಕ್ಸ್ ಆಗೋದು ಬೇಡ ಅಂತ ಹೇಳಿ ಅದಕ್ಕೆ ಅಂತಲೇ ಒಂದು ಪರ್ಟಿಕ್ಯುಲರ್ ಡೇಟ್ ಇರುತ್ತೆ. ಡೇಟ್ ಅನೌನ್ಸ್ ಇನ್ನೂ ಮಾಡಿಲ್ಲ. ಡೇಟ್ ಮಾಡಿದ್ಮೇಲೆ ನೀವು ಆ ಡೇಟ್ಗೆ ಪೇ ಮಾಡ್ಬೋದು. ಹಾಗೆ ಫೈವ್ ಹಂಡ್ರೆಡ್ ಥರ ಟ್ವೆಲ್ ಮಂತ್ಸ್ ಪೇ ಮಾಡಿದ್ರೆ ನೀವು ಪೇ ಮಾಡೋದು ಸಿಕ್ಸ್ ತೌಸಂಡ್ ಆಗಿರುತ್ತೆ. ಸೊ ನಾವು ಅದಕ್ಕೆ ಆ್ಯಡ್ ಮಾಡೋದು two thousand, total eight thousand rupees worth ನಿಮಗೆ ಸಿಲ್ವರ್ ಅಥವಾ ಸ್ಯಾರಿ ಸಿಗ್ ಸಿಗುತ್ತೆ. So next one thousand scheme, ನೀವು ಪೇ ಮಾಡೋದು ಟ್ವೆಲ್ ತೌಸಂಡ್ ಆಗಿರುತ್ತೆ, ನಾವು ಆ್ಯಡ್ ಮಾಡೋದು four thousand, overall sixteen thousand. ಇದೇ ಥರ ಅಮೌಂಟು ಡಬಲ್ ಆಗ್ತಾ ಹೋಗುತ್ತೆ. ಸೊ ಟೂ ತೌಸಂಡ್ ಪೇ ಮಾಡಿದ್ರೆ ಎಷ್ಟು, ತ್ರೀ ತೌಸಂಡ್ ಪೇ ಮಾಡಿದ್ರೆ ಎಷ್ಟು ಅನ್ನೋದು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಯಾರಾದರೂ ಫಸ್ಟಿಗೆ ನಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ಎನ್ಕ್ವೈರಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಥವಾ ವಾಟ್ಸಪ್ ಮಾಡಿದ್ರೆ ನಾವು ಫಸ್ಟಿಗೆ ಕಾರ್ಡನ್ನ ಸೆಂಡ್ ಮಾಡ್ತೀವಿ. ಕಾರ್ಡಲ್ಲಿರೋ ಡೀಟೇಲ್ಸ್ನ ನೀವು ಓದ್ಕೋಬೋದು. ಆ ಡೀಟೇಲ್ಸ್ ಓದ್ಕೊಂಡು ಏನು ನೀವು ಎಷ್ಟುದು ಇನ್ವೆಸ್ಟ್ ಮಾಡ್ತೀರಾ ಅಥವಾ ಎಷ್ಟು ಮಂತ್ಲಿ ಪೇ ಮಾಡ್ತೀರಾ ಅಂತ ಹೇಳಿ ನಿಮ್ಮ ಹೆಸರು ಮಾತ್ರ ಕಲೆಕ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ಇದರಲ್ಲಿ ಏನಪ್ಪ ರಿಸ್ಟ್ರಿಕ್ಷನ್ಸ್ ಅಂತ ಕೇಳಿದ್ರೆ, ನಾವು ಹೇಳಿರೋ ಡೇಟ್ಗೆ ಎಕ್ಸಾಕ್ಟ್ ಡೇಟ್ಗೆ ನಮಗೆ ಅಮೌಂಟ್ ಸೆಂಡ್ ಆಗಬೇಕು. ಇಲ್ಲಾಂದರೆ ಅಂಥವ್ರಿಗೆ ಯಾವ ಕಾರ್ಡಿಂದ ಅಮೌಂಟ್ ಬಂದಿರಲ್ಲ ಅಂಥವ್ರಿಗೆ ಇಂಟ್ರೆಸ್ಟ್ ಆ್ಯಡ್ ಆಗಲ್ಲ. ಸೊ ನೆಕ್ಸ್ಟು ಕಂತು ಅಂದರೆ ಈಗೇನು ಅಮೌಂಟ್ ನಾವು ಪೇ ಮಾಡಿಸ್ಕೋತಾ ಇದ್ದೀವಿ ಅದು ಪೂರ್ತಿ ಆಗೋವರೆಗೂ ನಾವು ಯಾವುದೇ ಮಧ್ಯದಲ್ಲಿ ಬ್ರೇಕ್ ಆದರೆ ಅದು ಅಮೌಂಟ್ ರಿಟರ್ನ್ ಆಗಲ್ಲ. ಮಧ್ಯದಲ್ಲಿ ನಿಲ್ಲಿಸಿದ್ರೆ ಕಟ್ಟಿರೋ ಅಮೌಂಟ್ ಕೂಡ ರಿಟರ್ನ್ ಬರಲ್ಲ. ಕಂಪ್ಲೀಟಾಗಿ ನೀವು ಈ ಸ್ಕೀಮ್ ಏನಿದೆ ಅದು ಕ್ಲೋಸ್ ಆದಮೇಲೆ ಅಮೌಂಟ್ ಇಸ್ಕೊಳ್ಳೋದಕ್ಕೆ ಸಾಧ್ಯ. ಹಾಗೆ ಕಾರ್ಡ್ ಏನಂದರೆ ಈಗ ಆನ್ಲೈನಲ್ಲಿ ಪೇ ಮಾಡಿದ್ರೆ ಕಾರ್ಡ್ ಅವಶ್ಯಕತೆ ಇರಲ್ಲ. ನೀವು ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿದರೆ ಅದೇ ಸಾಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂತ ಹೇಳಿದ್ರೆ ನೀವು ಪೇ ಮಾಡಿರೋದು ಫೋನ್ಪೇನಲ್ಲೂ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಎಲ್ಲ ಇರುತ್ತಲ್ವ, ನಿಮಗೂ ಪ್ರೂಫ್ ಇರುತ್ತೆ, ನಮಗೂ ಪ್ರೂಫ್ ಇರುತ್ತೆ. ಸೊ ಕಾರ್ಡ್ ಬೇಕೇ ಬೇಕು ಅನ್ನೋದಿದ್ದರೆ ಮಂತ್ಲಿ ನಾವು ಎಂಟ್ರಿ ಮಾಡಿ ನಿಮಗೆ ಕಾರ್ಡ್ ಕಳಿಸ್ಕೊಡ್ತೀವಿ. ಇದರಲ್ಲಿ ಅಂದರೆ ಆಫ್ಲೈನ್ ಅವ್ರಿಗೆ ನಾವು ಇದೊಂದು ಹಾಕಿದ್ದೀವಿ, ಲೈಕ್ ಕಾರ್ಡ್ ಏನಾದರೂ ಕಳೆದೋದ್ರೆ ನಾವು ಜವಾಬ್ದಾರಿ ಅಲ್ಲ ಅಂತ ಹಾಕಿದ್ದೀವಿ. ಸೊ ಅಷ್ಟು. ಮತ್ತು ಲಾಸ್ಟಲ್ಲಿ ಅಂದರೆ ಸ್ಕೀಮ್ ಎಂಡಲ್ಲಿ ಎಲ್ಲರಿಗೊಂದು ಕಾಂಪ್ಲಿಮೆಂಟ್ರಿ, ಈಗ ಗೋಲ್ಡ್ ಸ್ಕೀಮಲ್ಲಿ ಏನು ಗಿಫ್ಟ್ ಕೊಟ್ವಿ ಅದೇ ಥರ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಕೂಡ ಕಾರ್ಡ್ ಎಂಡಿಂಗಲ್ಲಿ ಇರುತ್ತೆ. ಸೊ ಇಷ್ಟು ರಿಸ್ಟ್ರಿಕ್ಷನ್ಸು. ಆನ್ ಟೈಮ್ ಪೇ ಮಾಡಬೇಕು, ಪೇ ಮಾಡಿರೋದನ್ನ ಕನ್ಫರ್ಮ್ ಮಾಡ್ಕೋಬೇಕು. ಹಾಗೆಯೇ ಕಾರ್ಡ್ ಎಂಟ್ರಿ ತೊಗೊಳ್ಳಿ. ಎವ್ರಿ ಮಂತ್ ನೀವೇನು ಪೇ ಮಾಡ್ತೀರಾ ಕಾರ್ಡ್ ಎಂಟ್ರಿ ತೊಗೊಂಡು ವಾಟ್ಸಪ್ಪಲ್ಲಿ ಸೇವ್ ಮಾಡಿ ಇಟ್ಕೋಬೋದು. ಅಥವಾ ನಿಮಗೆ ಫೋನ್ಪೇನಲ್ಲಿರೋದೇ ಸಾಕು ಅಂದರೆ ಅದೇ ಸಾಕು, ಎನಫ್. ಸೊ ಇಷ್ಟು ಜಾಸ್ತಿ ಕಾಂಪ್ಲಿಕೇಶನ್ಸ್ ಎಲ್ಲ ಏನಿಲ್ಲ. ಹಾಗೆಯೇ ಮಧ್ಯದಲ್ಲಿ ನಿಲ್ಲಿಸಿದ್ರೆ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ. ಮಧ್ಯದಲ್ಲಿ ನಿಲ್ಲಿಸಿ ನೀವು ಇಲ್ಲ ನಮ್ಗೆ ಇಷ್ಟೇ ಸಾಕು ಇಷ್ಟೇ ಕೊಡಿ ಇದಕ್ಕೆ ಆ್ಯಡ್ ಮಾಡಿ ಅದೆಲ್ಲ ಹೇಳಿದ್ರೆ ನಾವು ಜವಾಬ್ದಾರಿ ಅಲ್ಲ. ನಾವೇನು ಮೆನ್ಷನ್ ಮಾಡಿರ್ತೀವಿ ಅದು ಕಾರ್ಡ್ ಎಂಡಿಂಗಲ್ಲಿ ನಾವು ಅದನ್ನು ನಿಮಗೆ ಖಂಡಿತ ಕೊಡ್ತೀವಿ ಅಂತಲೇ ಹೇಳ್ತೀನಿ. ಮತ್ತು ತುಂಬ ಜನ ಭಯ ಪಡ್ಕೊಂಡು ಫೋನ್ ಮಾಡಿರೋರು ಇದ್ದೀರಾ, ಮೇಡಮ್ ಗ್ಯಾರಂಟಿ ತಾನೇ, ಮೇಡಮ್ ಫೇಕ್ ಅಲ್ಲ ತಾನೇ ಅಂತ. ಖಂಡಿತ ಫೇಕ್ ಆಗೋದಾದರೆ ನಾನು ಅನೌನ್ಸ್ ಮಾಡಲ್ಲ. ಸೋಷಿಯಲ್ ಮೀಡ್ಯಾದಲ್ಲಿದ್ದು ಒಂದು ಜವಾಬ್ದಾರಿ ಇದೆ. ಸೊ ಅದ್ರ ಅದ್ರ ಪ್ರಕಾರ ಹೇಳಬೇಕಂದ್ರೆ ಯಾವುದು ಫೇಕ್ ನಾನು ಮಾಡಲ್ಲ. ಪ್ರತಿಯೊಬ್ಬರು ಅಮೌಂಟ್ಗೂ ಒಂದು ಒಂದೊಂದು ರೂಪಾಯಿ ನಾವು ಕೂಡಿಡ್ತೀವಿ ಅಂದ್ರೂ ಅದಕ್ಕೆ ಬೆಲೆ ಇರುತ್ತೆ. ಸೊ ಆ ದುಡ್ಡಿಗೆ ಅವ್ರು ಕಷ್ಟಪಟ್ಟಿರೋ ದುಡ್ಡು ಮೋಸ ಮಾಡೋಷ್ಟು ನನಗಿಲ್ಲ. ಸೊ ಯಾರಿಗಾದರೂ ಸೇವಿಂಗ್ಸ್ ಬೇಕು ಅಂದರೆ ಖಂಡಿತ ಇನ್ವೆಸ್ಟ್ ಮಾಡ್ಬೋದು. ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಕಾಲ್ಸ್ ಮಾಡಬೇಡಿ, ಕಾಲ್ ಅಟೆಂಡ್ ಮಾಡಿ ಮಾತಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿರಿ, ಮೆಸೇಜ್ಗೆ ನಾನು ನೋಡಿದ ತಕ್ಷಣ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ thanks watching. ನಮಸ್ಕಾರ.